ಉದ್ಘಾಟನೆ ನಾವು ಹೇಳಿದೆ, ಭಾಳ ಟೈಟ್ ಶೆಡ್ಯೂಲ್ ಐತೆ, ಬರೋಕ್ಕಾಗೋದಿಲ್ಲ ಅಂತೇಳಿ. ಆದರೂ ನಮ್ಮೂರಿನ ಶಾಲೆ ಬಿಲ್ಡಿಂಗ್ ಓನರ್ ನನ್ನ ಪ್ರಶಾಂತ್, ನನ್ನ ಮುಖಂಡ ಮೇಡಮ್ ಅವರು, ಮತ್ತು ಇಲ್ಲಿ ಶಾಲೆಯಲ್ಲಿ ಇರ್ತಕ್ಕಂಥ ಬಹುತೇಕ ಮಕ್ಕಳ ತಂದೆ ತಾಯಿಗಳು ನನ್ನ ಕಾನ್ಸ್ಟಿಟ್ಯೂಯೆನ್ಸಿ. ಸೊ ಅದಕ್ಕೋಸ್ಕರ ಒಂದು ಉದ್ಘಾಟನೆ ಮಾಡಿ ಹೋಗೋಣ ಅಂತೇಳಿ ಬಂದಿರತಕ್ಕಂಥದ್ದು. ಸಾಮಾನ್ಯವಾಗಿ MLAಗಳು ಪೊಲಿಟಿಷಿಯನ್ ಅಂದರೆ ಲೇಟಾಗಿ ಬರೋದು ಅಂತ ಅನ್ಕೊತಾರೆ. ಆದರೆ ನಾನು ಅನಿವಾರ್ಯ ಸಂದರ್ಭದಲ್ಲಿ ಬಿಟ್ಟರೆ ಸರಿಯಾದ ಸಮಯಕ್ಕೆ ಬರ್ತೀನಿ. ನಮ್ಮೂರ ಹತ್ರನೇ ಒಂದು 10 ಸ್ಕೂಲ್ ಅವಪ್ಪ. ನಮ್ಮ ಸಿಂಗನಾಯಕನಹಳ್ಳಿ ಸುತ್ತಮುತ್ತಲು ವಾಸ್ತು ಒಳ್ಳೇದು ನಮ್ಮೂರು ಗೊತ್ತಿರಲಿ ನಿಮಗೆ. ನಾನೇ ಜಂಬ ಕೇಳ್ತಾ ಇಲ್ಲ. ಇಲ್ಲಿ ಯಾರು ಬಂದು ಯಾವುದೇ ಉದ್ಯೋಗ ಮಾಡಿದ್ರು, ಇಲ್ಲಿ ಬಂದು ಮನೆ ಕಟ್ಕೊಂಡು ನೆಲೆಸಿದ್ರು, ಏನೇ ಮಾಡಿದ್ರು ಕೂಡ ಅವ್ರು ಯಾರು ಕೂಡ ಲಾಸ್ ಆಗಿಲ್ಲ. ಎಲ್ಲರೂ ಕೂಡ ಒಳ್ಳೆಯ ಹೆಸರು ತಗೊಂಡವ್ರೆ. ಸಿಂಗನಾಯಕನಹಳ್ಳಿ ಅಂದರೆ ಸಿಂಹಗಳಿಗೆ ನಾಯಕರಿರ್ತಕ್ಕಂಥ ಊರು ಅಂತ ಈ ಊರ ಹೆಸರು, ಇತಿಹಾಸ ಇರ್ತಕ್ಕಂಥದ್ದು. ಕೆಲವು ಕಾರ್ಯಕ್ರಮವನ್ನು ನೋಡಿ ಆನಂದಿಸ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನನ್ನು ಕರೆದು ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟೆ ಎಲ್ಲರಿಗೂ ಒಂದ್ಸಲ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಶಾಲೆಗಳಿಗೆ ಮತ್ತು ಸ್ಕೂಲ್ ಮಕ್ಕಳಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಗಳಿಂದ ಇಡೀ ಯಲಹಂಕ ಕ್ಷೇತ್ರದಲ್ಲಿ ಹೆಚ್ಚಿಗೆ ಶಾಲೆಗಳಾಗಿದ್ದಾವೆ ಅಂತ ಹೇಳ್ತಾ ಇದ್ದೀರಿ. ಈ ಒಂದು ತುರ್ತು ಸಮಯದಲ್ಲೂ ಬಂದು ಈ ಶಾಲೆಯ ಪರವಾಗಿ ಮಾತಾಡಿ ಅವರೊಂದು ದೀಪ ಬೆಳಗಿಸಿದ್ದಕ್ಕೆ ಅವರಿಗೆ ತುಂಬು ಹೃದಯದ ಒಂದು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀರಿ ಬಂಧುಗಳು. ಈಗ ಒಂದು ಕಿರು ಒಂದು ಸನ್ಮಾನ ಮಂಜು.
ನಮ್ಮ MLA ರವರಾದ ಶ್ರೀ ವಿಶ್ವನಾಥ್ ಸರ್ ಅವರು 6 ತಿಂಗಳ ಹಿಂದೆ ನಮ್ಮ ಶಾಲೆಯನ್ನು ಅವರೇ ಉದ್ಘಾಟನೆ ಮಾಡಿ ಮತ್ತು ಈಗಲೂ ಕೂಡ ನಮ್ಮ ಆಹ್ವಾನವನ್ನು ಮನ್ನಿಸಿ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ, ನ್ಯಾಯಾಂಗದ ಕನ್ನಡಿಯದು
Now I request ma'am, our Prashant Reddy sir, our principals and zonals to honor our chief guest. Give them a big round of applause.
ಕಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ.
ಶಿಕ್ಷಣವು ಬರೀ ಜೀವನ ನಿರ್ವಹಣೆಯಲ್ಲ, ಇತರರಿಗೆ ದಾರಿದೀಪವಾಗಬೇಕು. ಈ ವಾಕ್ಯಗಳಿಗೆ ಸರಿಹೊಂದುವ ಗುಣವಿರುವ ಸನ್ಮಾನ್ಯ ಶ್ರೀಯುತ ಜನಪ್ರಿಯ ಶಾಸಕರಾದ ಯಲಹಂಕ ಕ್ಷೇತ್ರದ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀ ಎಸ್.ಆರ್.
ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ನಗು ನಗುತ್ತಿವೆ ದನ ಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ.
ವಿಶ್ವನಾಥ್ ಅವರನ್ನು ಸ್ವಾಗತಿಸುತ್ತಿದ್ದೇವೆ. ಶ್ರೀಯುತರು 2008ರಿಂದ ಸತತವಾಗಿ ಜನ ಹುರುಪು ತುಂಬಿರುವ ಶ್ರೀಯುತ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ಸರ್ ಅವರಿಗೆ ನಮ್ಮ ಶಾಲೆಯ ವೃಂದದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.